Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಗಾಜಾದಿಂದ ಇಸ್ರೇಲ್ನ ಒಂದಷ್ಟು ಸೇನಾಪಡೆಗಳನ್ನು ವಾಪಸ್ ಕರೆಸಿಕೊಳ್ಳುವಂತಹ ಸುಳಿವು ನೀಡಿರುವಂತಹ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ದೇಶದ ಉತ್ತರದ ಗಡಿಯತ್ತ ಹೆಚ್ಚು ಸೇನೆಯನ್ನು ನಿಯೋಜಿಸುವ ಮೂಲಕ ಲೆಬನಾನ್ನ ಹಿಜ್ಬುಲ್ಲಾಗಳ ಜೊತೆಗೆ ಯುದ್ಧ ಆರಂಭಿಸುವುದಾಗಿ ಹೇಳಿದ್ದಾರೆ. ತಮ್ಮ ಸೇನೆಯು ದಕ್ಷಿಣ ಗಾಜಾದ ರಫಾ ನಗರದಲ್ಲಿ ಕಾರ್ಯಾಚರಣೆಯನ್ನ ಬಹುತೇಕ ಪೂರ್ಣಗೊಳಿಸಿದ್ದು, ಒಂದಷ್ಟು ಪಡೆಗಳನ್ನು ಮಾತ್ರ ಅಲ್ಲಿ ಉಳಿಸಿಕೊಂಡು ಉಳಿದ ಪಡೆಗಳನ್ನು ಹಿಜ್ಬುಲ್ಲಾಗಳ ಜೊತೆಗೆ ಯುದ್ಧ ಮಾಡಲು ಕಳಿಸೋದಾಗಿ ಹೇಳಿದ್ದಾರೆ. ಹಾಗಂತ ಗಾಜಾದಲ್ಲಿ ಯುದ್ಧ ಸಂಪೂರ್ಣವಾಗಿ ಸ್ಥಗಿತಗೊಳಿಸೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಿಜ್ಬುಲ್ಲಾ ಜೊತೆಗಿನ ಯುದ್ಧ ಮುಖ್ಯವಾಗಿ ತಮ್ಮ ರಕ್ಷಣೆಗಾಗಿ ಅಂತಿರುವಂತಹ ನೆತನ್ಯಾಹು, ಸಾವಿರಾರು ಇಸ್ರೇಲಿಗಳು ಮನೆ ತೊರೆದಿದ್ದು ಅವರು ತಮ್ಮ ಮನೆಗಳಿಗೆ ಹಿಂತಿರುಗುವಂತೆ ಮಾಡಲು ಯುದ್ಧ ಕೂಡ ಅಗತ್ಯ ಅಂತ ತಿಳಿಸಿದ್ದಾರೆ. ಇನ್ನು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದ ನಂತರ ಇರಾನ್ ಬೆಂಬಲಿತ ಹಿಜ್ಬುಲ್ಲಾಗಳು ಕೂಡ ಇಸ್ರೇಲ್ ಮೇಲೆ ದಾಳಿ ಆರಂಭಿಸಿದ್ರು. ಅಂದಿನಿಂದ ಪ್ರತಿನಿತ್ಯ ಇಸ್ರೇಲ್ ಮತ್ತು ಹಿಜ್ಬುಲ್ಲಾಗಳ ನಡುವೆ ಗುಂಡಿನ ಚಕಮಕಿ ನಡೀತಲೇ ಇದೆ. ಇದೀಗ ಅದು ಪೂರ್ಣ ಪ್ರಮಾಣದ ಯುದ್ಧವಾಗಿ ಪರಿವರ್ತನೆಗೊಳ್ಳುವ ಆತಂಕ ಎದುರಾಗಿದೆ. ಗಾಜಾದಲ್ಲಿ ಕದನ ವಿರಾಮ ಏರ್ಪಡುವವರೆಗೆ ಸಂಘರ್ಷ ಮುಂದುವರಿಸುವುದಾಗಿ ಹಿಜ್ಬುಲ್ಲಾಗಳು ಹೇಳಿದೆ. ಆದರೆ ನಾಯಕ ಹಸನ್ ನಸ್ರಲ್ಲಾಹ್ ಯುದ್ಧ ಆರಂಭಿಸುವ ಬಗ್ಗೆ ಇಸ್ರೇಲ್ಗೆ ಕಳೆದ ವಾರ ಎಚ್ಚರಿಕೆ ನೀಡಿದ್ರು. ಹಿಜ್ಬುಲ್ಲಾ ಬಳಿ ಹೊಸ ಶಸ್ತ್ರಾಸ್ತ್ರಗಳು ಮತ್ತು ಬೇಹುಗಾರಿಕಾ ಸಾಮರ್ಥ್ಯವಿದ್ದು ಇಸ್ರೇಲ್ನ ಇತರ ಪ್ರದೇಶಗಳನ್ನು ಕೂಡ ಗುರಿ ಮಾಡಬಲ್ಲವು ಅಂತ ಹೇಳಿದ್ರು. ಅದಕ್ಕೆ ಇಸ್ರೇಲ್ ತಿರುಗೇಟು ನೀಡಿದ್ದು, ನಾವು ಇದುವರೆಗೂ ತಮ್ಮ ಸಾಮರ್ಥ್ಯದ ಅಲ್ಪ ಭಾಗವನ್ನು ಮಾತ್ರ ಪ್ರದರ್ಶಿಸಿದ್ದೇವೆ ಅಂತ ಅಂದಿದೆ. ಯುದ್ಧ ನಡೆದ್ರೆ ಲೆಬನಾನ್ ಎರಡನೇ ಗಾಜಾ ಆಗಿ ಮಾರ್ಪಡಲಿದೆ ಅಂತ ಎಚ್ಚರಿಸಿದೆ. ನೆತನ್ಯಾಹು ಹೇಳಿಕೆಯಿಂದ ಗಾಜಾದಲ್ಲಿ ಯುದ್ಧ ಅಂತ್ಯಗೊಳಿಸಲು ಅಮೆರಿಕ ನಡೆಸ್ತಾ ಇದ್ದ ಪ್ರಯತ್ನಗಳಿಗೆ ಹಿನ್ನಡೆಯಾದಂತಾಗಿದೆ.
抓啊！抓鱼！
ಸ್ನೇಹಿತರೆ, ಸಾಮಾನ್ಯವಾಗಿ ರಾಕೆಟ್ಗಳನ್ನು ಉಡಾವಣೆ ಮಾಡಲು ನಿರ್ಜನ ಪ್ರದೇಶ ಅಥವಾ ಸಮುದ್ರ ತೀರಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗ್ತದೆ. ಆದರೆ ಮಾನವ ಹಕ್ಕುಗಳು ಮತ್ತು ಜನರ ಜೀವನಕ್ಕೆ ಬೆಲೆ ಕೊಡದಂತಹ ಚೀನಾದ ಕಮ್ಯುನಿಸ್ಟ್ ಸರ್ಕಾರ ದೊಡ್ಡದೊಂದು ಎಡವಟ್ಟನ್ನೇ ಮಾಡಿದೆ. ಫ್ರಾನ್ಸ್ ದೇಶದ ಜೊತೆಗೆ ಜಂಟಿಯಾಗಿ ಕೈಗೊಂಡಿದ್ದ ಗಾಮಾ ರೇ ಸ್ಫೋಟದ ಅಧ್ಯಯನ ಆಯೋಜನೆಯೊಂದು ಜನರ ಜೀವಕ್ಕೆ ಕಂಟಕವನ್ನು ತಂದಿಟ್ಟಿದೆ. ಅಧ್ಯಯನ ನಿಮಿತ್ತ ಬಾಹ್ಯಾಕಾಶಕ್ಕೆ ಉಪಗ್ರಹವನ್ನು ಹಾರಿಬಿಡಲಾಗ್ತಾ ಇತ್ತು. ಈ ವೇಳೆ ರಾಕೆಟ್ ವೈಫಲ್ಯವಾದ ಕಾರಣ ವಿಷಕಾರಿ ಅನಿಲಗಳನ್ನು ಒಳಗೊಂಡಿದ್ದ ಈ ರಾಕೆಟ್ ಜನನಿಬಿಡ ಪ್ರದೇಶದಲ್ಲಿ ಬಿದ್ದಿದೆ. ಕಳೆದ ಶನಿವಾರ ನಡೆದ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಈ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋವನ್ನ ಹಂಚಿಕೊಂಡಂತಹ ನೆಟ್ಟಿಗರು ಚೀನಾದಲ್ಲಿ ನಡೆದ ಘಟನೆ ಅಂತ ವಾದಿಸಿದ್ರು. ಬಳಿಕ ಈ ಕುರಿತ ಸತ್ಯಾಸತ್ಯತೆ ಪರಿಶೀಲನೆ ವೇಳೆ ಈ ಆತಂಕಕಾರಿ ಘಟನೆ ನಡೆದಿರೋದು ಖಚಿತವಾಗಿದೆ.
ಸ್ನೇಹಿತರೆ, ಇದೀಗ ಇಸ್ರೇಲ್ ಗಾಜಾದೊಂದಿಗೆ ಜಗಳವಾಡ್ತಾ ಇದೆ ಅಥವಾ ಯುದ್ಧವನ್ನ ಮಾಡ್ತಾ ಇದೆ. ಇದೀಗ ಇಸ್ರೇಲ್ ಹಿಜ್ಬುಲ್ಲಾಗಳೊಂದಿಗೆ ಕೂಡ ಸಮರ ಸಾರುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗೆ ಹಿಜ್ಬುಲ್ಲಾಗಳು ಕೂಡ ನಾವೇನು ಕಮ್ಮಿ ಇಲ್ಲ, ಎಲ್ಲದಕ್ಕೂ ಸಿದ್ಧ ಇದ್ದೇವೆ, ಮುಕ್ತ ಯುದ್ಧ ಅಥವಾ ಓಪನ್ ವಾರ್ಗೆ ನಾವು ಸಿದ್ಧ ಅನ್ನುವ ಸಂದೇಶಗಳನ್ನು ಕೊಡ್ತಾ ಇದೆ. ಇದೀಗ ಬಂದಿರುವಂತಹ ಶಾಕಿಂಗ್ ಮಾಹಿತಿಯ ಪ್ರಕಾರ ಇಸ್ರೇಲ್ನೊಂದಿಗಿನ ಓಪನ್ ವಾರ್ನಲ್ಲಿ ಹಿಜ್ಬುಲ್ಲಾ 5 ಲಕ್ಷ ಕ್ಷಿಪಣಿಗಳನ್ನು ಹಾರಿಸಬಲ್ಲದು ಅನ್ನುವಂತಹ ಒಂದು ದೊಡ್ಡ ಎಚ್ಚರಿಕೆಯನ್ನ ಲೆಬನಾನ್ನ ಮುಫ್ತಿ ಶೇಖ್ ಅಹ್ಮದ್ ಕಬಲಾನ್ ಹೇಳಿದ್ದಾರೆ. ಲೆಬನಾನ್ ಮತ್ತು ಇಸ್ರೇಲ್ ನಡುವಿನ ಮುಕ್ತ ಯುದ್ಧದ ಸಂದರ್ಭದಲ್ಲಿ, ಅಂದರೆ ಓಪನ್ ವಾರ್ ಸಂದರ್ಭದಲ್ಲಿ ಸುಮಾರು 5 ಲಕ್ಷ ಕ್ಷಿಪಣಿಗಳನ್ನು ದಕ್ಷಿಣ ಲೆಬನಾನ್ನಿಂದ ಉಡಾಯಿಸುವಂತಹ ಸಾಧ್ಯತೆ ಇದೆ, ಅದನ್ನು ನೀವು ನಿರೀಕ್ಷಿಸಬಹುದು ಅಂತ ಹೇಳಿದ್ದಾರೆ. ಈ ಕ್ಷಿಪಣಿಗಳು ಸಾಮಾನ್ಯದವಲ್ಲ. ಈ ಕ್ಷಿಪಣಿಗಳು ಅತ್ಯಂತ ವಿನಾಶಕಾರಿ, ಬಹಳ ಶಕ್ತಿಯುತವಾಗಿದ್ದು ಆಕ್ರಮಿತ ಪ್ರದೇಶವನ್ನ ಸರ್ವನಾಶ ಮಾಡಬಲ್ಲದು. ಇದು ಆ ದೇಶವನ್ನು ಯಾವ ಪ್ರದೇಶದ ಮೇಲೆ ದಾಳಿ ಮಾಡ್ತಾರೋ ಅಥವಾ ಯಾವ ದೇಶದ ಮೇಲೆ ದಾಳಿ ಮಾಡ್ತಾರೋ ಅದನ್ನು 70 ವರ್ಷಗಳ ಹಿಂದಕ್ಕೆ ತಳ್ಳುವಂತಹ ಸಾಧ್ಯತೆ ಇದೆ ಅಂತ ಈ ಧಾರ್ಮಿಕ ಮುಖಂಡ ಬಹಳ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಇನ್ನು ಇಸ್ರೇಲ್ ಕೂಡ ಕಮ್ಮಿ ಇಲ್ಲ. ಇಸ್ರೇಲ್ ಬಳಿ ಕೂಡ ಸಾಕಷ್ಟು ಅಡ್ವಾನ್ಸ್ಡ್ ವೆಪನ್ಸ್ಗಳಿವೆ. ಆದರೆ ಇದನ್ನು ಯಾವ ರೀತಿಯಲ್ಲಿ ತಡೆಯುತ್ತೆ, ಏನಾಗುತ್ತೆ ಅನ್ನೋದು ಇದೀಗ ಎಲ್ಲರಲ್ಲೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಹಾಗೆ ಭಯವನ್ನು ಮೂಡಿಸಿದೆ. ಈ ಭಯೋತ್ಪಾದಕರಿಗೆ ಕ್ರೈಸ್ತರು ಹಾಗೂ ಯಹೂದಿಗಳೇ ಟಾರ್ಗೆಟ್. ಚರ್ಚ್ ಹಾಗೂ ಯಹೂದಿಗಳ 2 ಪ್ರಾರ್ಥನಾ ಮಂದಿರಗಳ ಮೇಲೆ ದಾಳಿ ನಡೆಸಿದ ಉಗ್ರರು 20 ಮಂದಿಯ ಜೀವವನ್ನು ತೆಗೆದಿದ್ದಾರೆ. Russia ದ ಉಗ್ರ ನಿಗ್ರಹ ಪಡೆ ಎಲ್ಲ 6 ಉಗ್ರರನ್ನ ಕೇವಲ 2 ಗಂಟೆಗಳ ಕಾರ್ಯಾಚರಣೆಯಲ್ಲಿ ಹೊಡೆದುರುಳಿಸಿದೆ. ಆದರೆ ಉಗ್ರರ ಗುಂಡಿಗೆಗೆ ಎದೆಯೊಡ್ಡಿ ಸಾವನ್ನಪ್ಪಿದ 20 ಮಂದಿಯ ಪೈಕಿ 15 ಜನ ಪೊಲೀಸರು. ಈ ಕೃತ್ಯಕ್ಕೆ ಕಾರಣ ಏನು ನೋಡೋಣ. ಭಾನುವಾರ ಅಂದ್ರೆ ಜೂನ್ 23 Russia ದೇಶದ ದಾಗೆಸ್ತಾನ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಈ ಘಟನೆಯಿಂದ ಕ್ರೈಸ್ತರು ಹಾಗೂ ಯಹೂದಿಗಳು ಆತಂಕದಲ್ಲಿದ್ದಾರೆ. ಚರ್ಚ್ ಹಾಗೂ ಯಹೂದಿ ಪ್ರಾರ್ಥನಾ ಮಂದಿರಗಳನ್ನೇ ಗುರಿಯಾಗಿಸಿ ಉಗ್ರರು ದಾಳಿ ನಡೆಸಿದ್ದಾರೆ. ಮುಸ್ಲಿಂ ಪ್ರಾಬಲ್ಯದ ದಾಗೆಸ್ತಾನ್ನಲ್ಲಿ ನಡೆದಿರುವ ಈ ಕೃತ್ಯ ವಿಶ್ವದಾದ್ಯಂತ ಭಾರೀ ಚರ್ಚೆಯಾಗ್ತಾ ಇದೆ. ಜೊತೆಯಲ್ಲೇ ಕ್ರೈಸ್ತರು ಹಾಗೂ ಯಹೂದಿ ಭಕ್ತರನ್ನ ರಕ್ಷಿಸಲು Russia ಪೊಲೀಸರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹೋರಾಡಿದ ಈ ರೀತಿ ಕೂಡ ಗಮನವನ್ನ ಸೆಳೆದಿದೆ. ಈ ಕೃತ್ಯಕ್ಕೆ ಯಾರು ಕಾರಣ? ಈ ಘಟನೆಯ ಹಿನ್ನೆಲೆ ಏನು ನೋಡೋಣ. Russia ದ ದಾಗೆಸ್ತಾನ್ ಪ್ರಾಂತ್ಯ ಮುಸ್ಲಿಂ ಬಾಹುಳ್ಯದ ಪ್ರದೇಶ.
ಈ ಪ್ರಾಂತ್ಯದಲ್ಲಿ ಕಳೆದ ಭಾನುವಾರ ಧಾರ್ಮಿಕ ರಜಾ ದಿನ ಇತ್ತು. ಈ ಹಿನ್ನೆಲೆಯಲ್ಲಿ ಭಾನುವಾರ ಸಂಜೆಯ ವೇಳೆ ಕ್ರೈಸ್ತರು ಚರ್ಚ್ಗಳಿಗೆ ತೆರಳಿದ್ದಾರೆ. ಯಹೂದಿಗಳು ತಮ್ಮ ಪ್ರಾರ್ಥನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ಭಾರತದ ಕಾಲಮಾನದ ಪ್ರಕಾರ ಹೇಳೋದಾದ್ರೆ ಭಾನುವಾರ ರಾತ್ರಿ 8:30 ಸುಮಾರಿಗೆ ಚರ್ಚ್ ಹಾಗೂ ಯಹೂದಿ ಪ್ರಾರ್ಥನಾ ಸ್ಥಳಗಳ ಮೇಲೆ ಉಗ್ರರು ಲಗ್ಗೆ ಇಟ್ಟಿದ್ರು. ದಾಗೆಸ್ತಾನ್ ಪ್ರಾಂತ್ಯದ ರಾಜಧಾನಿ ಮಖಚ್ಕಾಲಾಗೆ ಧಾವಿಸಿದಂತಹ ಉಗ್ರರು ಮೊದಲಿಗೆ ಸಂಚಾರಿ ಪೊಲೀಸರ ಚೆಕ್ ಪೋಸ್ಟ್ ಮೇಲೆ ದಾಳಿ ನಡೆಸಿದ್ರು. ಬಳಿಕ ಚರ್ಚ್ ಹಾಗೂ ಯಹೂದಿಗಳ ಎರಡು ಪ್ರಾರ್ಥನಾ ಕೇಂದ್ರಗಳ ಮೇಲೆ ಏಕಕಾಲಕ್ಕೆ ಉಗ್ರರು ದಾಳಿ ನಡೆಸಿದ್ರು. ಈ ವೇಳೆ ಎಲ್ಲ ಪ್ರಾರ್ಥನಾ ಮಂದಿರಗಳಲ್ಲೂ ಕೂಡ ಭಕ್ತರು ಸೇರಿದ್ರು. ಈ ಕಟ್ಟಡಗಳ ಒಳಗೆ ನುಗ್ಗಿ ಭಕ್ತ ಸಮೂಹದ ಮೇಲೆ ಮನಬಂದಂತೆ ಗುಂಡು ಹಾರಿಸಬೇಕು ಅನ್ನೋದು ಉಗ್ರರ ಉದ್ದೇಶವಾಗಿತ್ತು. ಒಂದ್ ವೇಳೆ ಉಗ್ರರ ಈ ಪ್ಲಾನ್ ಸಕ್ಸಸ್ ಆಗಿದ್ರೆ ಮೃತರ ಸಂಖ್ಯೆ 100ರ ಗಡಿ ದಾಟ್ತಾ ಇತ್ತು. ಆದರೆ ಘಟನಾ ಸ್ಥಳದಲ್ಲಿ ನಡೆದದ್ದೇ ಬೇರೆ. ಉಗ್ರರು ತಮ್ಮ ಮೊದಲ ದಾಳಿ ನಡೆಸಿದ್ದು ಭಾನುವಾರ ರಾತ್ರಿ 8:30ಕ್ಕೆ. ಈ ಘಟನಾ ಸ್ಥಳಕ್ಕೆ Russia ದ ಉಗ್ರ ನಿಗ್ರಹ ದಳ ಧಾವಿಸಿದ್ದು ಸೋಮವಾರ ಬೆಳಗ್ಗೆ 10:30ಕ್ಕೆ. ಅಂದ್ರೆ ಸರಿಸುಮಾರು 14 ಗಂಟೆಗಳ ಕಾಲ ಉಗ್ರರ ವಿರುದ್ಧ ಎದೆ ಒಡ್ಡಿದ್ದು Russia ಪೊಲೀಸರು. ಎಷ್ಟು ಮಂದಿ ಉಗ್ರರಿದ್ದಾರೆ, ಅವರ ಬಳಿ ಯಾವ ರೀತಿಯ ಶಸ್ತ್ರಾಸ್ತ್ರಗಳು ಇವೆ ಅನ್ನೋದರ ಮಾಹಿತಿ ಪೊಲೀಸರಿಗೆ ಇರಲಿಲ್ಲ. ಅಸಲಿಗೆ ಉಗ್ರ ನಿಗ್ರಹ ಕಾರ್ಯಾಚರಣೆ ನಡೆಸುವ ಸೂಕ್ತ ತರಬೇತಿ ಕೂಡ ಪೊಲೀಸರಿಗೆ ಇರೋದಿಲ್ಲ. ಇಷ್ಟಾದರೂ ಕೂಡ ಪ್ರಾರ್ಥನಾ ಮಂದಿರಗಳಲ್ಲಿ ಇದ್ದಂತಹ ನಾಗರಿಕರ ರಕ್ಷಣೆ ಪೊಲೀಸರ ಮೊದಲ ಆದ್ಯತೆಯಾಗಿತ್ತು. ಉಗ್ರರ ವಿರುದ್ಧ ಹೋರಾಡ್ತಾ ಇದ್ದ ಪೊಲೀಸರಿಗೆ ನೆರವಾಗಲು ಭಯೋತ್ಪಾದನಾ ನಿಗ್ರಹ ದಳ ಧಾವಿಸಿದಷ್ಟೇ ವೇಗವಾಗಿ ಕಾರ್ಯಾಚರಣೆ ಮುಗಿದು ಹೋಗಿತ್ತು. ಇನ್ನು ಸೋಮವಾರ ಬೆಳಗ್ಗೆ 10:30 ಸುಮಾರಿಗೆ ಕಾರ್ಯಾಚರಣೆ ಆರಂಭಿಸಿದ ಉಗ್ರ ನಿಗ್ರಹ ದಳ ಮಧ್ಯಾಹ್ನ 12:30 ವೇಳೆಗೆ ತನ್ನ ಕಾರ್ಯಾಚರಣೆ ಅಂತ್ಯಗೊಳಿಸಿತ್ತು. ಎಲ್ಲ 6 ಉಗ್ರರನ್ನ ಹತ್ಯೆ ಮಾಡಿತ್ತು. ದುರದೃಷ್ಟವಶಾತ್ ಈ ಉಗ್ರರ ಗುಂಡಿಗೆ ಎದೆಯೊಡ್ಡಿದಂತಹ 15 ಪೊಲೀಸರು ಸಾವಿಗೀಡಾದರು. ಈ ಉಗ್ರ ದಾಳಿಯಲ್ಲಿ ಒಟ್ಟು 20 ಮಂದಿ ಸಾವಿಗೀಡಾಗಿದ್ದಾರೆ. ಇದರಲ್ಲಿ 15 ಮಂದಿ ಪೊಲೀಸರೇ ಇದ್ದಾರೆ. ಇನ್ನುಳಿದ 5 ನಾಗರಿಕರ ಪೈಕಿ ಓರ್ವ ಪಾದ್ರಿ ಕೂಡ ಇದ್ದಾರೆ. ಈ ಪಾದ್ರಿ ಕಳೆದ 40 ವರ್ಷಗಳಿಂದ ದಾಗೆಸ್ತಾನ ಪ್ರಾರ್ಥನಾ ಮಂದಿರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಇನ್ನು ಈ ಪ್ರಾಂತ್ಯದಲ್ಲಿ ಕ್ರೈಸ್ತರು ಹಾಗೂ ಯಹೂದಿಗಳಿಗಿಂತ ಹೆಚ್ಚಾಗಿ ಮುಸ್ಲಿಮರೇ ಇದ್ದಾರೆ. ಇಲ್ಲಿನ ಯುವಕರು ಸಿರಿಯಾಗೆ ಪ್ರಯಾಣವನ್ನ ಬೆಳೆಸಿ ಐಸಿಸ್ ಸೇರ್ಪಡೆಗೊಳ್ತಾರೆ. ಇಲ್ಲಿ ತರಬೇತಿ ಪಡೆದ ಬಳಿಕ ದಾಗೆಸ್ತಾನ್ಗೆ ವಾಪಸ್ ಬಂದು ಇಲ್ಲಿ ಭಯೋತ್ಪಾದಕ ಕೃತ್ಯವನ್ನು ಎಸಗುತ್ತಾರೆ ಅನ್ನೋದು Russia ಆರೋಪ. ಇನ್ನು ದಾಗೆಸ್ತಾನ್ ಬಳಿಕ ಚೆಚೈನ್ಯಾದಲ್ಲೂ ಕೂಡ ಇದೇ ಸಮಸ್ಯೆ. 1990ರ ದಶಕದಲ್ಲಿ 2 ಬಾರಿ Russia ಸೇನೆ ಚೆಚೈನ್ಯಾದಲ್ಲಿ ಇಸ್ಲಾಮಿಕ್ ಉಗ್ರರ ವಿರುದ್ಧ ದೊಡ್ಡ ಮಟ್ಟದ ಸಮರವನ್ನು ನಡೆಸಿತು. ಉಗ್ರರನ್ನ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿತ್ತು. ಇದೀಗ ಮತ್ತೆ ಈ ಭಾಗದಲ್ಲಿ ಉಗ್ರರ ಆರ್ಭಟ ತೀವ್ರಗೊಂಡಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಇಸ್ರೇಲ್ ಹಮಾಸ್ ಯುದ್ಧ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.